ಹಾಯ್ ಎವ್ರಿವನ್, ನಾನು ನಿಮ್ಮ ಮನೆ ಮಗಳು Mahalakshmi. So first of all ಏನು ಅಂದರೆ, ಈ ವಿಡಿಯೋನ ಫುಲ್ಲಾಗಿ ನೋಡಿ, ಪೂರ್ತಿಯಾಗಿ ನೋಡಿ ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಯಾಕಂದರೆ ಎಲ್ಲರನ್ನ ಸಪೋರ್ಟ್ ಮಾಡಿ, ಎಲ್ಲ ಬ್ಲಾಗರ್ಸ್ ಎಲ್ಲ ವ್ಲಾಗ್ಸ್ ಮಾಡ್ತಾರೆ, ಎಲ್ಲರನ್ನ ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ, ವಿಡಿಯೋ ಎಂಡ್ ತನಕ ನೋಡಿ. ಆ್ಯಂಡ್ ನಾನು ನಾನು ಮಾತಾಡಿ ಬಂದಿರೋ ವಿಷಯ ಏನಂದರೆ, ನಾನು ಬಂದು ಆ, ಇವಾಗ ಬೆಂಗಳೂರಲ್ಲಿ ಸೆಟಲ್ ಆಗಿದ್ದೀವಿ ನಾವು. ಸೊ ಫಸ್ಟ್ ನಾನು ನನ್ನ ಬೇಸಿಕ್, ನಮ್ಮ ಬೇಸಿಕ್ಲಿ ಬಂದು ಮ್ಯಾಂಗ್ಳೂರು. ನನ್ನ ಕನ್ನಡ ಸ್ವಲ್ಪ ಸ್ಲ್ಯಾಂಗ್ ಮ್ಯಾಂಗ್ಳೂರೇ, ಕನ್ನಡ ಸ್ವಲ್ಪ ಅಲ್ಲ, ಫುಲ್ಲಾಗಿ ಮ್ಯಾಂಗ್ಳೂರೇ ನಾವು. ಆಮ್, ಸ್ವಲ್ಪ ಬೆಂಗಳೂರಿಗೆ ಕನ್ನಡಕ್ಕೆ ನಾವು ಒತ್ಕೊಳ್ಳೋದು ಭಾರಿ ಕಷ್ಟ. ಆ, ಯಾಕಂದರೆ ನಾವು ಆಬ್ವಿಯಸ್ಲಿ ನಾವು ನಮ್ಮ ಮಂಗಳೂರು ಕನ್ನಡ ಮಾತಾಡಿ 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 ನಮಗೆ ಈ ಕನ್ನಡ ಅಷ್ಟೊಂದು ಬರಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಏನಂದರೆ, ನಾನು ವರ್ಕ್ ಮಾಡ್ತಾ ಇದ್ದಿದ್ದು ಒಂದು ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಮಾರ್ಥಹಳ್ಳಿಲಿ ವರ್ಕ್ ಮಾಡಿದ್ದೀನಿ. It's awesome place to work in Marathahalli. And again ನಾನು ನನಗೆ ಟ್ರಾನ್ಸ್ಫರ್ ಆಯಿತು, ಹೊಸೂರಿಗೆ ಹೋದೆ. Hosur which comes to border of Tamil Nadu, ಅದು ಕಂಪ್ಲೀಟ್ಲಿ ತಮಿಳ್ನಾಡು. ಸೊ ಅಲ್ಲಿ ಆ, ಆ, ಜನಗಳು ಸ್ವಲ್ಪ ರಫೇ, ಬಟ್ ತುಂಬ ಚೆನ್ನಾಗಿದೆ, ವರ್ಕ್ ಮಾಡೋದಕ್ಕೆ ತುಂಬ ಚೆನ್ನಾಗಿರೋ place. And it comes to flowers, ತುಂಬ ಫ್ಲವರ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರುತ್ತೆ ಹೊಸೂರಿಂದ. ಸೊ ಆಬ್ವಿಯಸ್ಲಿ ನೋಡ್ತಾ ಇರ್ಬೋದು, ಯಾವುದಾದ್ರೂ ಫಂಕ್ಷನ್ಸು ಆ ಥರ ಏನಾದರೂ ಬಂದರೆ best option to buy flowers ಅಂದರೆ ಅದು ಹೊಸೂರಿಂದ. ಬಲ್ಕಾಗಿ ತೊಗೋಬೋದು, ಹೊಸೂರಲ್ಲಿ ಫ್ಲವರ್ಸ್ ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ. ಆ್ಯಂಡ್ ಎಸ್, ನಾನು ಮಾತಾಡ್ಲಿಕ್ಕೆ ಬಂದಿರೋ ವಿಷಯನೇ ಬೇರೆ, ಮಾತಾಡ್ತಿರೋದೇ ಬೇರೆ. ಸೊ ಏನಂದರೆ, ಸ್ವಲ್ಪ ಔಟ್ಸೈಡ್ ಹೋಗಿದ್ದೆ ನಾನು. ತುಂಬ ಬ್ಯಾಡ್ ಫೀಲ್ ಆಯ್ತು ನನಗೆ ಔಟ್ಸೈಡ್. ಯಾಕಂದರೆ ಮೊನ್ನೆಯಿಂದ ನಾನು ಹೋಗ್ತಾನೆ ಇದ್ದೀನಿ ಒಂದು ಆ, ನಾನು ಪಿ ಎಫ್ ಅಪ್ಲೈ ಮಾಡಬೇಕು ಅಂತ. ಯಾಕಂದರೆ ನಾನು ಕರೆಂಟ್ಲಿ ನಾನು ಜಾಬ್ ಬಿಟ್ಟಿದ್ದೀನಿ ನಾನು, ಆ್ಯಂಡ್ ಇನ್ನೊಂದು ಜಾಬಿಗೆ ಜಂಪ್ ಆಗ್ತಾ ಇದ್ದೀನಿ. ಜಾಯ್ನಿಂಗ್ ಇನ್ನೂ ಬಂದಿಲ್ಲ. ಅದಾದಮೇಲೆ ಡೈಲಿ ನಾನು ವ್ಲಾಗ್ಸ್ ಮಾಡ್ತಾನೆ ಇರ್ತೀನಿ ನಿಮಗೋಸ್ಕರ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಏನಿದೆ ಅದನ್ನೆಲ್ಲ ನಾನು ನಿಮಗೆ ಕ್ಯಾಚಪ್ ಮಾಡ್ತಾನೆ ಇರ್ತೀನಿ. ಸೊ ಎಸ್, ಮಾತಾಡಬೇಕು ಅಂತ ಅನಿಸುತ್ತೆ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇದು ನನ್ನ second video on YouTube. So ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. This was the best platform ಒಂದು ವಿಮೆನ್ಸ್ ಅಂದರೆ ಈಗ ಮನೇಲೇ ಕೂತಿರ್ತಾರೆ, ಅವ್ರ ಕೆಲಸನ ಮಾಡ್ತಾನೆ ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಸೊ that ಎಲ್ಲರಿಗೂ ಹೆಲ್ಪ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಕಮ್ಸ್ ಟು ನಮ್ಮ ಮಂಗಳೂರು. ನಮ್ಮ ಮಂಗಳೂರು ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಮಂಗಳೂರು ಬಗ್ಗೆ ಏನ್ರಿ ಮಾತಾಡೋದಿದೆ, ಅದೇ ಒಂದು ಚಂದ ಊರು. ಆ, ಕೆಲವೊಂದು ಸ್ಲ್ಯಾಂಗ್ ಆಗಿರ್ಬೋದು, ಕೆಲವೊಂದು ನಾನು ತುಂಬ ಮಿಸ್ ಮಾಡ್ಕೋತೀನಿ. ಅಂದರೆ ಎಂತದ ಎಂತ ಸಾವು ಮಾರೆ, ನೀ ಎಂತ ಮಾಡೋದು, ಆ ಥರ ಎಲ್ಲ ಕೆಲವು ಸ್ಲ್ಯಾಂಗ್ ತುಂಬ ಚೆನ್ನಾಗಿರುತ್ತೆ ಕೇಳೋದಕ್ಕೆ. ನಮ್ಮ ಈವನ್ ಇನ್ನು ಬ್ಯಾಂಗ್ಳೂರು ನಾವು ಎಲ್ಲಾದರೂ ಔಟ್ಸೈಡ್ ಹೋದಾಗ ನಾವು ಬ್ಯಾಂಗ್ಳೂರಲ್ಲಿ ಯಾರಾದರೂ ತುಳು ಮಾತಾಡೋರು ಅಂದರೆ ನಮ್ಮ ಕಡೆ Tulu it's a native language ನಮಗೆ ತುಳು ಬಂದು. ಮಂಗಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರು, ಉಡುಪಿ ನಾವೆಲ್ಲ ತುಳು ಮಾತಾಡೋದು, ಮನೇಲಿ ಕೂಡ ತುಳುವೇ ಮಾತಾಡೋದು. ಅಪ್ಪ ಬಂದು ಮರಾಠಿ, ಅಪ್ಪನಿಗೆ ಪ್ಯೂರ್ ಮರಾಠಿ ಬರುತ್ತೆ. ಆ್ಯಂಡ್ ಅಪ್ಪ ನಮಗೆ ಮರಾಠಿ ಕಲಿಸ್ಲಿಲ್ಲ, ಯಾಕಂದರೆ ಬೇಡ ಮಕ್ಕಳಿಗೆ, ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಮ್ಮ ನೇಟಿವ್ ಲ್ಯಾಂಗ್ವೇಜೇ ಮಾತಾಡೋಣ ಅಷ್ಟೇ. ಅಪ್ಪನ ಇನ್ I mean ಅವ್ರದ್ದು ಇಂಟೆನ್ಷನ್ ಅಷ್ಟೇ, ಮಕ್ಕಳು ಬೇಡ ಕಲಿಯೋದು ಲ್ಯಾಂಗ್ವೇಜ್, ಆ ಲ್ಯಾಂಗ್ವೇಜ್ ಬೇಡ, ನಾವು ಕರ್ನಾಟಕದಲ್ಲಿದ್ದೀವಿ, ನಮ್ಮ ದಕ್ಷಿಣ ಕನ್ನಡದಲ್ಲಿದ್ದೀವಿ, ನಮ್ಮ ನೇಟಿವ್ ಲ್ಯಾಂಗ್ವೇಜ್ ಸಾಕು ನಮಗೆ ಅಂತ ಅಪ್ಪ. ಸೊ ಹಾಗಾಗಿ ಲಿಟಲ್ ಬಿಟ್ ನಾನು ಕಲಿತಾ ಇದ್ದೀನಿ ಅಷ್ಟೇ. ಇವಾಗ ಇವಾಗ ಸ್ವಲ್ಪ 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 ಮರಾಠಿಗೆ ಪಿಕ್ ಆಗ್ತಾ ಇದ್ದೀನಿ ನಾನು, ಕಲಿಬೇಕು ಅಂತ ಅಷ್ಟೇ. ಒಂದು ಲ್ಯಾಂಗ್ವೇಜ್ ನಮಗೆ, language is a very important thing. ನಾವು ಎಷ್ಟೇ ಲ್ಯಾಂಗ್ವೇಜ್ ಬರಲಿ, ಬಟ್ ಒಂದು ಲ್ಯಾಂಗ್ವೇಜ್ ಕಲಿಯೋದು it's a proud feel ನಮಗೆ, ಒಂದು ಲ್ಯಾಂಗ್ವೇಜ್ ಕಲಿತಾ ಇದ್ದೀವಿ ಅನ್ನೋದು. ಸೊ ನಾನು ಮಂಗಳೂರನ್ನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲೀಸ್ ಆಗಿರ್ಬೋದು, ಎಲ್ಲರನ್ನ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. ಸೊ that ನಮ್ಮ ನಾವು ಮನೇಲಿ ಬಂದು ಅಪ್ಪ, ಅಮ್ಮ, ಅಣ್ಣ, ತಮ್ಮ ನಾಲ್ಕು ಜನ ಆ್ಯಂಡ್ ನಾನು ಐದು ಜನ ಇದ್ದೀವಿ. ಆ್ಯಂಡ್ ಅಪ್ಪ ಬಂದು ಅಗ್ರಿಕಲ್ಚರ್ ನೋಡ್ಕೋತಾ ಇದ್ದಾರೆ, ನಮಗೆ ಅಡಿಕೆ ತೋಟ ಸ್ವಲ್ಪ ಇದೆ, ಸೊ ಅದನ್ನೇ ನೋಡ್ಕೋತಾ ಇದ್ದಾರೆ. ಆ್ಯಂಡ್ ಅನಿಮಲ್ ಹಸ್ಬೆಂಡ್ರಿ, ಸ್ವಲ್ಪ ದನ ಇದೆ, ಆರಾಮಾಗಿದ್ದಾರೆ ಅಪ್ಪ ಅಮ್ಮ ಮನೆಯಲ್ಲೇ ಊರಲ್ಲೇ ಆರಾಮಾಗಿರಬೇಕು ಅಷ್ಟೇ. ಆ್ಯಂಡ್ ಅಮ್ಮ ಬಂದು house wife. She loves gardening. Gardening ಅಂದರೆ ತುಂಬ ಇಷ್ಟ ಅವರಿಗೆ. And when I was in Hosur, ತುಂಬ ನಾನು ಊರಿಗೆ ಹೋಗಬೇಕಿದ್ರೆ ಪ್ರತಿ ಸಲ ಹೇಳೋರು, ಆ ಹೂವಿನ ಗಿಡ ತಾ, ಈ ಹೂವಿನ ಗಿಡ ತಾ, ಆ ಹೂ ತಾ, ಈ ಹೂ ತಾ ಅಂತ. ಸೊ ಅವ್ರು ತುಂಬ ಹೂವು ಅಂದರೆ ಅವರಿಗೆ ತುಂಬ ಇಷ್ಟ ಅವರಿಗೆ. ಆ್ಯಂಡ್ ಮನೇಲಿ ಗಾರ್ಡನ್ ಕೂಡ ಮಾಡಿದ್ದಾರೆ. ಪ್ರತಿ ಸಲ ನಾನು ಮನೆಗೆ ಹೋದಾಗ ನನ್ನ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಎರಡು ಚಟ್ಟಿ, ಎರಡು ಮೂರು ಚಟ್ಟಿ ಏನು ಗುಲಾಬಿ, ಎಸ್ ರೋಸ್ ಫ್ಲವರ್ಸ್ ನಾವು ತರ್ತೀವಿ. ಚಟ್ಟಿ ಮಾಡೋದಾಗಿರಲಿ, ಗಾರ್ಡನಿಂಗ್ ಮಾಡೋದಾಗಿರಲಿ ಅವರಿಗೆ ತುಂಬ ಇಷ್ಟ. ಆ್ಯಂಡ್ ಹೋಪ್ಫುಲಿ ಅವರು ತುಂಬ ಚೆನ್ನಾಗಿದ್ದಾರೆ ಊರಲ್ಲಿ. ನಾವೇ ಈ ಬೆಂಗಳೂರಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಒಂದೊಂದು ಸಲ ವೆದರ್ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ನಮ್ಮ ಊರಲ್ಲಾದರೆ ವೆದರು ಒಂದ್ಸಲ ಬಿಸಿಲಾದರೆ ಬಿಸಿಲೇ ಇರುತ್ತೆ, ಒಂದ್ಸಲ ಮಳೆ ಆದರೆ ಮಳೆ, ಫುಲ್ ಗ್ರೀನರಿ ಇರುತ್ತೆ. ಬಟ್ ಬೆಂಗಳೂರಲ್ಲಿ ಎಲ್ಲೂ ಕಾಣೋಕ್ಕೆ ಸಿಗಲ್ಲ ಗುರು. ಏನಂದರೆ ಫುಲ್ ಪೊಲ್ಯೂಷ್ ಪೊಲ್ಯೂಷನ್ ಆಗಿರೋ ಥರ, ಅಂದರೆ ಟ್ರಾಫಿಕ್ ಇರುತ್ತೆ, ಎಲ್ಲ ನಾವು ಅಡೆತಡೆಗಳನ್ನ ದಾಟ್ಕೊಂಡೇ ಹೋಗಬೇಕು ನಾವು. ಸೊ that ತುಂಬ ಸೆಕೆ ಆಗ್ತಿದೆ ಇವತ್ತು, ಏನು ಅಂತ ಗೊತ್ತಿಲ್ಲ. ಸೊ ಎಸ್, ಇದೇ ವೆದರು, ಬೆಂಗಳೂರು ವೆದರು ಒಂದೊಂದು ಸಲ ಒಂದೊಂದು ರೀತಿ ಇರುತ್ತೆ. ಈಗ ನೈಟ್ ಆದರೆ ಚಳಿ ಬರುತ್ತೆ, ಇನ್ನು ಸ್ವಲ್ಪ ಮಧ್ಯಾಹ್ನ ಮಧ್ಯಾಹ್ನದ ಈ ಟೈಮಲ್ಲಿ ಫುಲ್ ಅಂದರೆ ಫುಲ್ ಬಿಸಿಲು, ಒಂದೊಂದು ಸಲ ಮಳೆನೂ ಬರುತ್ತೆ ಮಧ್ಯಾಹ್ನ. ಏನು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಬೆಂಗಳೂರು ಬಗ್ಗೆ. ಆ್ಯಂಡ್ ಎಸ್, ಇನ್ನೂ ತುಂಬ ಡೆವಲಪ್ಮೆಂಟ್ಸ್ ಇದೆ ಬೆಂಗಳೂರಲ್ಲಿ. ಯಾಕಂದರೆ ಇವಾಗಷ್ಟೇ ಇನ್ನೂ ಇನ್ನೂ ಒಂದು ಮೆಟ್ರೋ ಓಪನ್ ಆಗಲಿಕ್ಕಿದೆ. ಸೊ ಆ ಸೈಡ್ ಓಪನ್ ಆದರೆ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ಗೆ ಸ್ವಲ್ಪ ಈಸಿ ಆಗುತ್ತೆ. ಅದನ್ನು ಗೌರ್ಮೆಂಟ್ ಯಾವಾಗ ಅಷ್ಟು ಬೇಗ ಯಾವಾಗ ಬೇಗ ಮಾಡುತ್ತೋ ಅಷ್ಟು ಬೇಗ ಮಾಡಲಿ ಅಂತ. ಯಾಕಂದರೆ ಜನಗಳ ಜನದಟ್ಟಣೆ ತುಂಬ ಜಾಸ್ತಿ ಇದೆ, ವಾಹನ ದಟ್ಟಣೆಯೂ ತುಂಬ ಜಾಸ್ತಿ ಇದೆ ಬೆಂಗಳೂರಲ್ಲಿ. ಆ್ಯಂಡ್ ಬೆಂಗಳೂರು ಅಂತ ಬಂದಾಗ ಒಂದು ಎಮೋಷನ್. ಯಾಕಂದರೆ ಫಸ್ಟ್ ನಾನು ಬೆಂಗಳೂರಿಗೆ ಬಂದಾಗ ಇಟ್ ಹೆಂಗೆ ಫೆಲ್ಟ್ ಆಯ್ತು ಅಂದರೆ ನನಗೆ, ಅಯ್ಯೋ ನಮ್ಮ ಊರು ಬಿಟ್ಟು ನಾನು ಹೋಗಬೇಕಾ ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ನಮ್ಮ ಊರು ಬಿಟ್ಟು ನಾನು ಅಷ್ಟು ದೂರಕ್ಕೆ ಏನಕ್ಕೆ ಹೋಗಲಿ, ಅಷ್ಟು ದೂರಕ್ಕೆ ಊರು ಬಿಟ್ಟು ಅಂತ ನನಗೆ ಅನಿಸಿತ್ತು. ಆ್ಯಂಡ್ ಬರ್ತಾ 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 ಊರಿಗೆ ಹೋಗೋದಕ್ಕೇ ಬೇಜಾರಾಗ್ಬಿಡ್ತು. ಯಾಕಂದರೆ ಓ ಬೆಂಗಳೂರೇ ಚೆನ್ನಾಗಿದೆ, ಬೆಂಗಳೂರಲ್ಲೇ ಇರ್ಬೋದಲ್ಲ ಅಂತ ಆ ಥರ ಒಂದು ಫೀಲ್ ಬರುತ್ತೆ. ಇವಾಗ ಕಂಫರ್ಟ್ ಝೋನು ಬೆಂಗಳೂರಲ್ಲೇ ಆರಾಮ್ಸಾಗಿದ್ದೀವಿ ಆ್ಯಂಡ್ ಆರಾಮಾಗಿ ಲೈಫ್ ಲೀಡ್ ಆಗ್ತಾ ಇದೆ ಬೆಂಗಳೂರಲ್ಲಿ. ಬೆಂಗಳೂರು ಏನಂದರೆ ಫಸ್ಟ್ ಬೆಂಗಳೂರಲ್ಲಿ ನಾವು ಕಷ್ಟನೂ ನೋಡ್ಬೋದು, ಸುಖನೂ ನೋಡ್ಬೋದು. ನಾವು ಯಾವ ಥರ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಬೆಂಗಳೂರು. ಆ್ಯಂಡ್ ಎಸ್, ನನಗೆ ತುಂಬ ಕಲಿಸ್ಕೊಟ್ಟಿದೆ ಬೆಂಗಳೂರು. ತುಂಬ ಅಂದರೆ ತುಂಬ ಕಲಿಸ್ಕೊಟ್ಟಿದೆ ನನಗೆ ಬೆಂಗಳೂರು. ಕಷ್ಟ ಇರ್ಬೋದು, ಸುಖ ಇರ್ಬೋದು, ಯಾವ ಥರ ಇರಬೇಕು, ಯಾವ ಥರ ಡ್ರೆಸ್ ಸೆನ್ಸ್ ಇರಬೇಕು, ಜನಗಳ ಹತ್ರ ಹೆಂಗಿರಬೇಕು, ಜನಗಳ ಹತ್ರ ಹೇಗೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಲ್ಲ ಅಂದರೆ ಎಲ್ಲ ಕಲಿಸ್ಕೊಟ್ಟಿದೆ. ಹೋಪ್ಫುಲಿ ತುಂಬ ಚೆನ್ನಾಗಿದ್ದೀನಿ ಇವಾಗ, ಆರಾಮಾಗಿದ್ದೀನಿ. ಆ್ಯಂಡ್ ಎಸ್, ನಾನು ಕೊರೋನಾ ಎಲ್ಲ ಆದಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದು. ಅದ್ರದ್ದು ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ ಯಾವ ಥರ ಇತ್ತು ಅಂತ. ಅದೆಲ್ಲ ಮುಗಿಸ್ಕೊಂಡೇ ನಾನು ಬಂದಿರೋದು. ರೈಟ್, ಚೆನ್ನಾಗಿದೆ ಇವಾಗ ಒಂಥರ. ಆ್ಯಕ್ಚುಲಿ ನಾವು ನಾನಿರೋದು ಇವಾಗ ಪ್ರೆಸೆಂಟ್ಲಿ ಇರೋದು ರಾಜಾಜಿನಗರದಲ್ಲಿ. It's a good place ನನಗೆ ಅನಿಸಿದ ಪ್ರಕಾರ. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ಗೆ ಈಸಿ ಆಗುತ್ತೆ, ಮೆಟ್ರೋಸ್ ಇದೆ ಆ್ಯಂಡ್ ಯಾ ಎಲ್ಲನೂ ನಮಗೆ ಸಿಗುವಂಥ ಪ್ಲೇಸೇ. ಈವನ್ ರಾಜಾಜಿನಗರ ಆಗಿರ್ಬೋದು, ನಿಯರ್ ಟು ಜಯನಗರ. ಸೊ ಜಯನಗರದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ, ಎಲ್ಲನೂ ಐಟಮ್ಸ್ ಸಿಗುತ್ತೆ. ಸೊ ಏನೂ ಪ್ರಾಬ್ಲಮೇ ಇಲ್ಲ ಬೆಂಗಳೂರಲ್ಲಿ. ಸೊ that ಹಾಗೆ. ಸೊ ನನ್ನ ಕನ್ನಡ ನಿಮಗೆ ಏನಾದರೂ ಅರ್ಥ ಆಗಲ್ಲ ಆ ಥರ ಈ ಥರ ಅಂತಾದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಹೋಪ್ಫುಲಿ ನಾನು ಅದನ್ನು ಕ್ಲಿಯರ್ ಮಾಡ್ಕೋತೀನಿ ಆ್ಯಂಡ್ ಅದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ. ಯಾಕಂದರೆ ನಾವು ಮಂಗಳೂರವರಾಗಿರೋದ್ರಿಂದ ನಮಗೆ ಜಾಸ್ತಿ ಸ್ಲ್ಯಾಂಗ್ ಬರೋದೇ ಮಂಗಳೂರದ್ದು, ಅದಕ್ಕೋಸ್ಕರ.